ಸತ್ಯ ಮಾಡಲ್ಲ.
ಕರೆಕ್ಟಾಗಿ ಹೇಳು ಯಾರು ಅಂತ.
ಹ್ಞೂ
ಯಾಕೆ ಈ ಥರ ತೊಂದರೆ ಕೊಡ್ತಾ ಇದೀಯಾ?
ಸಿದ್ದಪ್ಪಾಜಿಲು ಇದು ರೇವಣಿನೂ ಸತ್ಯ ಮಾಡಲ್ಲ ಕೇಳಿ.
ಹಾಂ,
ಮುತ್ತೈದೆ ಪೂಜೆ.
ಯಾಕೆ ಹಿಂಗೆ ತೊಂದರೆ ಕೊಡ್ತಾ ಇದೀಯಾ?
ಮುತ್ತೈದೆ ಪೂಜೆ.
ಮುತ್ತೈದೆ ಪೂಜೆ ಬೇಕಾ? ನಿಮ್ಮ ಅಪ್ಪನ ಹೆಸ್ರೇನ?
ಹೇಳಲ್ಲ ಅದು. ಯಾವ ದೇವ್ರು ಕೊಡೋದು ಹೇಳಲ್ಲ ಅದು.
ಹಾಂ,
ಅಪ್ಪನ ಹೆಸ್ರು ಮಾತ್ರ ಹೇಳ್ತಿಲ್ಲ, ವಯಸ್ಸು ಅಪ್ಪನ ಹೆಸ್ರು.
ನಿಮ್ಮ ಅಪ್ಪನ ಹೆಸ್ರೇನ? ಜ್ಯೋತಿ. ನೀ ಜ್ಯೋತಿ ಆದ್ರೆ ಮಾತಾಡು. ಜ್ಯೋತಿನ ನೀನು? ಹಾಂ, ನಿಮ್ಮ ಅಪ್ಪನ ಹೆಸ್ರೇನ?
ಈ ಸುಳ್ಳು ಹೇಳ್ತಾರೆ ಬಿಡಪ್ಪನವ್ರೆ. ಅಪ್ಪನ ಹೆಸ್ರು ಮಾತ್ರ ಜನ್ಮದಲ್ಲೂ ಬಿಡ್ತಿಲ್ಲ ಅವ ಭಯ.
ಮದುವೆ ಆಗಿತ್ತ ನಿಂಗ? ನಿನ್ನ ಗಂಡ ಹೆಸರು?
ಮಹದೇವ ಸ್ವಾಮಿ.
ಮಾದೇಸ್ವಾಮಿನ?
ಅವ್ನ ಗಂಡ ಹೆಸ್ರು ಮಾದೇಸ್ವಾಮಿ ಅಂತ.
ನಿಮ್ಮ ಅಪ್ಪನ ಹೆಸ್ರೇನ?
ಅಪ್ಪನ ಹೆಸ್ರು ಮಾತ್ರ ಹೇಳ್ತಿಲ್ಲ.
ಹಾಂ, ನಿಮ್ಮ ಅಪ್ಪನ ಹೆಸರು ಗೊತ್ತಿಲ್ಲ ನಿಂಗ?
ಅವನ ಹೆಸರು ಅಪ್ಪನ ಹೆಸ್ರು ಮಾತ್ರ ಹೇಳಲ್ಲ.
ಮಾತಾಡು. ನಿಮ್ಮ ಅಪ್ಪನ ಹೆಸ್ರೇನ? ನೀ ಜ್ಯೋತಿ ಆದ್ರೆ ಮಾತಾಡು.
ನಾವು ನನ್ಗೆ ನಾಲ್ಕು ಜನ ಅವ್ರ ಕೇಳಿ ಬಿಡಪ್ಪನವ್ರೆ, ನಿಮ್ಮ ತನಕ ಆಡೋಬಿಟ್ಟು ಕೇಳಿ ಯಾರ್ಯಾರಿದ್ದರು ಅಂತ.
ನೀವು ಒಬ್ಬಳೇ ಇದೆಯಾ? ಯಾರು ಇದ್ದಾರೋ ಜೊತೆಲಿ?
ಯಾರು?
ನೀವು ಒಬ್ಬಳೆಯಾ? ಹಾಂ, ಯಾಕೆ ಈ ಥರ ತೊಂದರೆ ಕೊಡ್ತಾ ಇದೆ?
ಮನೆ
ನನ್ನ ಮುತ್ತೈದೆ ಪೂಜೆ ಬೇಕು.
ಮುತ್ತೈದೆ ಪೂಜೆ ಬೇಕಾ? ಹೋಗಿ ನಿನ್ನ ಜನ ಮಂದಿಗೆ ಸೇರ್ಕೊಂಡು ನೀನು ಮಾಡಿಸ್ಕೊ. ನೀನು ಇವ್ರಿಗೆ ಯಾಕೆ ಪಾಪ ತೊಂದರೆ ಕೊಟ್ಟೆ? ಹಾಂ, ಇವ್ರಿಗೆ ತೊಂದರೆ ಕೊಡೋದು ತಪ್ಪಲ್ವಾ? ಎಷ್ಟು ವರ್ಷ ಆಯ್ತು ಬಂದು ನೀನು?
ಬಂದು 10 ವರ್ಷ ಆಯಿತು.
10 ವರ್ಷ ಆಯ್ತಾ? 10 ವರ್ಷದಿಂದ ಇರ್ಬೇಕಾ ನೀನು? 10 ವರ್ಷದಿಂದ ಇರ್ಬೇಕಾ ಹೇಳು ನೀನು? ಏನು ಬೇಕು ನಿನ್ಗ?
ಏನು ಬೇಡ ಅಂತ ಹೇಳಿ.
ಹಾಂ,
ಮುತ್ತೈದೆ ಪೂಜೆ ಬೇಕು.
ಮುತ್ತೈದೆ ಪೂಜೆ ಬೇಕಾ? ಮುತ್ತೈದೆ ಪೂಜೆ ಮಾಡಿದ್ರೆ ಹೊರ್ಟೋದೆಯಾ? ಹಾಂ, ಯಾರು ಮಾಡಬೇಕು ಮುತ್ತೈದೆ ಪೂಜೆನ?
ಹರಿಣಿನೇ ಮಾಡಿ.
ಹಾಂ, ಅರಣಿನ?
ಹರಿಣಿನೇ ಮಾಡಿ.
ಯಾರು ಅವಳ ಕೈಲಿ ಮಾಡಿಸ್ಬೇಕಾ?
ಅವಳೇ ಅರಣಿ, ಅವಳೇ ಅವಳೇ ಅರಣಿ.
ಅವಳ ಕೈಲಿ ಮಾಡಿಸ್ರೆ ಹೊಂಟೋದೆಯಾ? ಇನ್ನು ಬರಲ್ವ ನೀನು? ಪುನಃ ಬಂದರೆ ಏನು ಮಾಡಲಿ?
ಬರಲ್ಲ ಬರಲ್ಲ.
ಯಾವತ್ತೂ ಬರಲ್ವಾ?
ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಕೇಳಿ ಬಿಡಪ್ಪನವ್ರೆ.
ಯಾವತ್ತೂ.
ನೀವು ಒಬ್ಬಳೇ ಇದೆ, ಬೇರೆ ಇನ್ನೂ ಯಾರು ಇದ್ದಾರಾ?
ಯಾರೂ ಇಲ್ಲ, ಸತ್ಯ.
ಸುಳ್ಳು ಹೇಳ್ಬೇಡ, ಹೇಳು.
ನೆನ್ನೆ ನಂಜಮ್ಮ ಅಂತ ಹೇಳ್ದಿಲ್ಲ ರಾತ್ರಿ? ಹಾಂ, ನಂಜಮ್ಮನ ಒಂದಿಲ್ಲ ಅನ್ನ ಉಂಡಕ ಬೆಳೆಸಾರು ಅನ್ನ ನಾವು ಬಿಸಿನೀರು ಇಸ್ಕೊಂಡು ಬೆಳೆಸಾರು ಅನ್ನ
ಅದೆಲ್ಲ ಹೊಂಟೋದು.
ಹಾಂ,
ನಂಜಮ್ಮ ನಾನು ಹೋಯ್ತೀನಿ ಉಂಡ್ಕೊಂಡು ಅಂತ.
ಊಟ ಮಾಡಿದೆ ರಾತ್ರಿ?
ನಾನಲ್ಲ.
ಹಾಂ, ಅವ್ರು ಹೊರ್ಟೋಗಿದ್ದಾರಾ?
ಇನ್ಯಾರು ಮಾಡ್ತಾರೆ?
ನೀನು ಯಾಕೆ ಹೋಗಿದ್ಯಾ ಇದೀಯಾ ನೀನು?
ನಾನು ಮುತ್ತೈದೆ ಪೂಜೆ ಮಾಡಿಸ್ಕೋಬೇಕಲ್ಲ, ಅದಕ್ಕೆ.
ಹಾಂ, ಪೂಜೆ ಮಾಡಿದ್ರೆ ಮಾಡಿಸ್ಕೊಂಡ್ರೆ ಹೊರ್ಟೋಯ್ತದೆ, ಇನ್ನು ಯಾವತ್ತೂ ಬರಲ್ಲ.
ಬರ.
ಪುನಃ ಬಂದ್ಗಿಂದ್ರೆ
ನೀವು ಏನು ಶಿಕ್ಷೆ ಕೊಡ್ತೀರೋ.
ಮಾಡಿಸ್ಕೊ.
ಮಾಡಿಸ್ಕೊಡಯ್ಯ, ಇದು ಯಾವತ್ತೂ ಬರಲ್ಲ.
ಬರ.
ಇದು ಇದು ಬೇಳೆ ಸಾರು ಅನ್ನ ಯಾರು ಉಂಡ್ರು ಕೇಳಿ, ನಂಜಮ್ಮ ಅಂತ ಉಂಡ್ಲಲ್ಲ ಹತ್ರ.
ಇದು ನಾವು ಉಂಡಿಲ್ಲ.
ನೀವು ಉಂಡಿಲ್ಲ.
ಇನ್ಯಾರ ಉಂಡರು ಹೇಳು ಮತ್ತೆ ನೀವು.
ಯಾರೋ ಉಂಡರು?
ಹ್ಞೂ.
ನಂಜಮ್ಮ.
ನೀವು ಒಬ್ಬನೇ ಅಂತ ಹೇಳ್ತೀರಿ, ಯಾರೂ ಇಲ್ಲ ಹೊಂಟೋರು ಅಂತಿದೆ.
ನಂಜಮ್ಮನ.
ಹ್ಞೂ ಹ್ಞೂ.
ಈಗ ನಾವು ಒಬ್ಬಳೇನಾಗಿರೋದು ಹೆಂಗೆ?
ಮನೆ
ಈಗ ನೀವು ಒಬ್ಬಳೇ ಬಂದಿರೋದಾ? ಹಾಂ,
ನಮ್ಮ ಮನೆಯೊಳಗೆ ಎಷ್ಟು ಜನ ಇದ್ದಾರೆ ಹೇಳು. ನಮ್ಮ ಮನೆಯೊಳಗೆ ಗೂಡು ಕಟ್ಟಿದ್ರೆ ಎಷ್ಟು ಜನ ಇದ್ದಾರೆ?
ಇಲ್ಲ, ಅವರೆಲ್ಲ ಹೊಂಟೋದ್ರು ಅಂತ ಹೇಳ್ತಾನೆ.
ಅವರೆಲ್ಲ ಹೊಂಟವ್ರು, ನೀವು ಒಬ್ಬಳೇ ಇದೀಯಾ. ಇನ್ನು ನೀನು ಮುತ್ತೈದೆ ಪೂಜೆ ಮಾಡ್ಬಿಟ್ರೆ ನೀನು ಬರಲ್ಲ, ಹೊಂಟೈತಿದೆ.
ಇಲ್ಲ ಗುಡಪ್ಪನವ್ರೆ, ಹಿಂಗೆ ಹೇಳ್ತಿರೋದು ಇವಾಗ ತಗೊಂಬಂದು. ರೇವಣ್ಣ ಸತ್ಯ ಮಾಡಲ್ಲ, ಮಾರಮ್ಮನ ಸತ್ಯ ಮಾಡಲ್ಲ.
ಹಾಂ, ಎಲ್ಲ ಥರ ಸತ್ಯ ಮಾಡಿ ಮಾಡಿ ಇದೇ ಥರ ಆಟ ಆಡ್ತಾ ಇದೆಯಾ ಅಂತಲ್ಲ.
ಹಾಂ, ಮತ್ತೆ ಹಾಂ, ಗೋಪಾಲ್ಪುರದಲ್ಲಿ ಸತ್ಯ ಮಾಡಲ್ಲ. ಹಾಂ, ಗೋಪಾಲ್ಪುರದಲ್ಲಿ ಬಸ್ಕೊಂಡು ತಿರುಗಿಲ್ಲ ನಾನು.
ಹಾಂ,
ಹ್ಞೂ.
ಏನು ಹೇಳು?
ಹೇಳ್ದನಪ್ಪ, ಮುತ್ತೈದೆ ಪೂಜೆ ಮಾಡ್ಬಿಟ್ರೆ
ಇದೇ ಹಿಂಗೆ ಕೈ ಕುಯ್ತಾ ಕಾಲು ಕಟ್ತಾ ಗುಡಪ್ಪನವ್ರೆ,
ಹಾಂ,
ಹೊಂಟೋಗ್ಬಿಟ್ಟು.
ದೇವರೆಲ್ಲ ಸತ್ಯ ಮಾಡಲ್ಲ, ಪಾದ ಮುಟ್ಟಿ ಮುಟ್ಟಿ. ಕೊನಲ್ಲಿ ಹಂಗೆ ಮಾರಮ್ಮನ ದೇವಸ್ಥಾನ ಸೀರೆ ರೊಕ್ಕ ತರ್ಸ್ಕೊಂಡು ನಾವು ಒಯ್ತೀನಿ ಅಂತ ಇದು ಮಾಡಲ್ಲ, ಗುಂಡು ಹೊತ್ಕೊ ಹೋಗಲ್ಲ. ಹ್ಞೂ.
ಏನು ಬೇಕು ನಿನಗೆ?
ನಿಮ್ಗೇನು ಬೇಡ, ಮುತ್ತೈದೆ
ಪೂಜೆ ಒಂದು ಬೇಕು ಅಷ್ಟೇ. ಪೂಜೆ ಮಾಡಿ ಹೊರಟೋಯ್ತಿದೆ. ಹಾಂ, ಆಯಿತು, ಪೂಜೆ ಮಾಡಿಸ್ತೀನಿ. ಯಾವತ್ತು ಬೇಕು ನಿನ್ನ ಪೂಜೆ?
ಯಾವತ್ತು ಅನುಕೂಲ ಆಯ್ತಾ ಅವಾಗೆ ಮಾಡಿ.
ಹಾಂ, ಮಾಡಗಂಟು ಜೊತೆಲೇ ಇರ್ತಿದ್ದೆ.
ಹಂಗಂತೀರಿ. ಹಾಂ,
ಸರಿ ಆಯಿತು, ಪೂಜೆ ಮಾಡಿಸ್ತೀನಿ. ಹೊರ್ಟೋಗು ನೀನು, ಇನ್ನು ಯಾವತ್ತೂ ಬರಕ್ಕೆ ಹೋಗಬೇಡ ನೀನು, ಆಯಿತಾ?
ಬರ.
ಹಾಂ, ಹೊರಡು. ಹಾಂ, ಹೇಳ್ಸಿ.
ಹೇಳ್ಬೇಕ ಗಂಟು ಬಿಟ್ಟರೆ ಹಂಗೆಲ್ಲ ತಲೆ ಗಂಟು.
ಹ್ಞೂ, ಹಾಂ, ಬಿಚ್ಚಾಕು. ಏನೋ ನಿನ್ನ ಹೆಸರು?
ಹರಿಣಿ.